ಸರ್, ಇದು ಮಿನಿಸ್ಟರ್ ಹೇಳ್ತಾ ಇದ್ದಾರೆ, ತಲೆಹರಟೆಗಳು ಮಾತಾಡ್ತಾ ಇದ್ದಾರೆ ಕೆಪಿಎಸ್ ಶಾಲೆ ವಿರುದ್ಧ ಅಂತ ಹೇಳಿ. ತಲೆಹರಟೆ ಯಾರು ಮಾಡ್ತಾ ಇದ್ದಾರೆ ಸರ್? ಈ ದೇಶದ, ಈ ರಾಜ್ಯದ ವಿದ್ಯಾರ್ಥಿಗಳು ಒಂದು ಸರ್ಕಾರಿ ಶಾಲೆನೂ ಮುಚ್ಚಬೇಡಿ ಅಂತ ಅನ್ನೋದು ನಿಮಗ್ ತಲೆಹರಟೆ ಆದ್ರೆ ನಾವ್ ನಿಮ್ ತಲೆಹರಟೆ ಕಂಟಿನ್ಯೂ ಮಾಡ್ತೀವಿ. ನಾವು ಸರ್ಕಾರಿ ಶಾಲೆನ ಡಿಮ್ಯಾಂಡ್ ಮಾಡೋದು ನಿಮಗ್ ತಲೆಹರಟೆ ಆದ್ರೆ ನಾವು ತಲೆಹರಟೆ ಮಾಡ್ತೀವಿ. 6,000 ಕೆಪಿಎಸ್ ಅಂತ ಹೇಳಿ ದೊಡ್ಡದಾಗಿ ಮಾತಾಡ್ಕೊಂಡು 40,000 ಶಾಲೆ ಮುಚ್ತಾರೆ ಅಂದ್ರೆ ನಾವು ತಲೆಹರಟೆ ದೊಡ್ಡದಾಗೆ ಮಾಡ್ತೀವಿ ಸರ್. ನಮ್ಮ ರಾಜ್ಯದ ವಿದ್ಯಾರ್ಥಿಗಳು ಇವಾಗ ಊರ್ ಊರ್ಗ್ ಹೋಗ್ತಾರೆ ಸರ್, ಹಳ್ಳಿ ಹಳ್ಳಿಗೆ ಹೋಗ್ತಾರೆ. ಇವ್ರು ಯಾವ್ದೆಲ್ಲ ಪಟ್ಟಿ ಮಾಡಿ ಆರ್ಡರ್ ಬಿಡ್ತಾರಲ್ಲ, ಅಲ್ಲಿ ಎಲ್ಲಾ ಪ್ರತಿಭಟನೆ ಕೊಡ್ತೀವಿ, ಅಲ್ಲಿ ಎಲ್ಲಾ ಧರಣಿ ಮಾಡ್ತೀವಿ. ಕೆಪಿಎಸ್ ಶಾಲೆ ಬಗ್ಗೆ ನಮ್ಗಿಲ್ಲ ಸರ್. ಮ್ಯಾಗ್ನೆಟ್ ಮಾಡ್ತೀವಿ ಅಂತಾರಲ್ಲ, ಮ್ಯಾಗ್ನೆಟ್ ಶಾಲೆ ಮಾಡ್ತೀವಿ ಅಂತಾರಲ್ಲ, ಈ ಮ್ಯಾಗ್ನೆಟ್ ಬಗ್ಗೆ ನಮ್ಗಿರೋದು ಸಮಸ್ಯೆ ಸರ್. ಕರ್ನಾಟಕದಲ್ಲಿ 60,000 ಟೀಚರ್ಸ್ ಪೋಸ್ಟ್ ಖಾಲಿ ಇದಾವ್ ಸರ್. ಹಳ್ಳಿ ಹಳ್ಳಿಗೆ ಹೋಗಿ ಸರ್, ಬಿಲ್ಡಿಂಗ್ಗಳ ಪರಿಸ್ಥಿತಿ ಹೆಂಗಿದೆ ಅಂತ ಹೇಳಿ. ದೊಡ್ಡ ದೊಡ್ಡ ಮಾತಾಡೋದ್ ಬೇಡ ಸರ್. ಇವರು ಫಸ್ಟ್ ಶಾಲೆಗಳು ಬಿಲ್ಡಿಂಗ್ ರಿಪೇರಿ ಮಾಡಿ, ಪರ್ಮನೆಂಟ್ ಟೀಚರ್ಸ್ ರೆಕ್ರೂಟ್ ಮಾಡ್ಕೊಳ್ಳಿ. ಅದನ್ನ ಮಾಡೋದ್ ಬಿಟ್ಟು ನಮ್ಮ ಗಾಳಿ ಗೋಪುರ ತೋರ್ಸೋದ್ನ ದಯವಿಟ್ಟು ನಿಲ್ಸಿ ಅಂತ ಹೇಳಿ ನಾವು ಎಜುಕೇಶನ್ ಮಿನಿಸ್ಟರ್ ಹೇಳ್ತಾ ಇದ್ದೀವಿ ಸರ್. ಇನ್ ಮುಂದೆ ಶುರು ಆಗುತ್ತೆ ಹೋರಾಟ. ಸರ್ಕಾರ ತಯಾರಾಗಿ ನಿಂತ್ಕೊಳ್ಳಿ ಸರ್. ಒಂದೇ ಒಂದು ಸರ್ಕಾರಿ ಶಾಲೆನೂ ನಾವು ಮುಚ್ಚಕ್ ಬಿಡಲ್ಲ.